ನಮಸ್ಕಾರ ಬನ್ನಿ ಗೆಳೆಯರೇ, ಯೂಟ್ಯೂಬ್ ಚಾನಲ್ಗೆ. ನಾನು ನಿಮ್ಮ ರವೀಂದ್ರ ಪಿ ಕೆ. ಇವತ್ತು ನಾವು ಉಳ್ಳಾಗಡ್ಡಿ ಪ್ಲಾಟ್ನಲ್ಲಿ ಕಸವನ್ನು ಹೇಗೆ ನಿಯಂತ್ರಿಸುವುದನ್ನು ನೋಡೋಣ. ಇಲ್ಲಿ ಅಡಾಮ ಕಂಪನಿಯ ಗಾಲಿಗಾನ್ ಮತ್ತು ಎಜಿಲ್ ಆಕ್ಸಿಫ್ಲೋರೋಫೆನ್ ಇಪ್ಪತ್ತ್ಮೂರು point five percent E C ಮತ್ತು ಎಜಿಲ್ ಪ್ರೊಪಾಕ್ಯುಜಾಪಾಪ್ ಟೆನ್ ಪರ್ಸೆಂಟ್ ಇ ಸಿ. ಮತ್ತಿನ್ನೊಂದು ಬರುತ್ತೆ ಮಿಕ್ಸ್ ಕಾಂಬಿನೇಷನ್ನು ಡೆಕಲ್ ಅಂತ ಬರ್ತದೆ. ಅದನ್ನು ಅದರ ಒಳಗಡೆ ಇರ್ತಕ್ಕಂಥ ಕಾಂಟೆಂಟು ಪ್ರೊಪಾಕ್ಯುಜಾಪಾಪ್ ಐದು ಪರ್ಸೆಂಟು ಪ್ಲಸ್ ಆಕ್ಸಿಫ್ಲೋರೋಫೆನ್ ಹನ್ನೆರಡು ಪರ್ಸೆಂಟು ಡಬ್ಲ್ಯೂ ಡಬ್ಲ್ಯೂ ಫಾರ್ಮ್ನಾಗೆ ಬರ್ತದೆ ಇ ಸಿ ಅಂತ. ಇದರಲ್ಲಿ ಬರೀ ಸ್ಪೆಷಲ್ ಉಳ್ಳಿಗಡ್ಡೆ ಅಷ್ಟೇ ಇದೆ. ಇದರಲ್ಲಿ ಈಗಾಗಲೇ ಗಾಲಿಗಾನ, ಆಮೇಲೆ ಎಜಿಲ್. ಗಾಲಿಗಾನ ಹದಿನೈದರಿಂದ ಹದಿನಾರು ಎಮ್ ಎಲ್, ಆಮೇಲೆ ಎಜಿಲ್ಲು ಮೂವತ್ತು ಎಮ್ ಎಲ್ ಹಾಕಿ ಎರಡು ಕಾಂಬಿನೇಷನ್ ಮಾಡಿ ಸ್ಪ್ರೇ ಮಾಡಲಾಗಿದೆ. ಗೆಳೆಯರೇ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಕಸ ಸುಟ್ಟಿದೆ. ಈಗ ಔಷಧ ಹೊಡೆದು ಒಂದು ಹದಿನಾಲ್ಕು ದಿನ ಆಯಿತು. ಇದೆಲ್ಲ ಹೊಡೆದ ಪ್ರದೇಶ. ಈ ರೀತಿ ಕಸ ಸುಟ್ಟು ಹೋಗಿದೆ. ಇನ್ನು ಇದೆಲ್ಲ ಸುಟ್ಟಿರುವಂಥ ಕಸ. ಇದು ಮೆಕ್ಕೆಜೋಳ.
ಇದು ಎರಡು ಎಕರೆ ಉಳ್ಳಿಗಡ್ಡೆಯನ್ನು ಹಾಕಿದ್ದಾರೆ. ಇದನ್ನು ಉಳ್ಳಿಗಡ್ಡಿ ಟ್ರ್ಯಾಕ್ಟರ್ಲಿ ಬಿತ್ತಿದ್ದಾರೆ. ಇದೆಲ್ಲ ಹೊಡೆದ ಪ್ರದೇಶ, ಎಲ್ಲ ಕಸ ಸುಟ್ಟು ಹೋಗಿದೆ ಹೆಚ್ಚು ಕಡಿಮೆ. ಎಲ್ಲ ನೈಂಟಿ ನೈನ್ ಪರ್ಸೆಂಟ್ ಸುಟ್ಟಿದೆ. ಮತ್ತೆ ಪುನಃ ತಾಕತ್ತಿದ್ದದ್ದು ಸ್ವಲ್ಪ ಹಸಿರು ಉಳಿದಿದೆ. ಭಾಳ ಬಲ್ತಂತಹ ಕಸ. ಗಾಲಿಗಾನ್ ಮತ್ತು ಏಜಿಲ್. ಇನ್ನು ಹೊಡೆಯಲಾರದ ಪ್ರದೇಶ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಅವೆಲ್ಲ ಅಲ್ಲಲ್ಲಿಗೆ ನಮಗೆ ಒಣಗಿದಂತೆ ಕಾಣ್ತಾ ಇರೋ ಮೆಕ್ಕೆಜೋಳ. ಇದಕ್ಕೂ ಕೂಡ ಡ್ರಿಪ್ ಮಾಡಿದ್ದಾರೆ. ಈ ಪೈಪು ಒಳಗಡೆಲಿದ್ದಾನೆ ತೂತಿರುತ್ತೆ ಮೇಲ್ಗಡೆ ಪೈಪು ಮಳೆ ಥರ ಸ್ಪ್ರೇ ಮಾಡ್ತವೆ. ಎಡಕ್ಕೆ ಬಲಕ್ಕೆ ಕಡಿಮೆ ಅಂದ್ರೂ ಮೂರು, ಎಡಕ್ಕೆ ಮೂರು ಫೂಟು ಬಲಕ್ಕೆ ಮೂರು ಫೂಟು ಜಗ್ಗುವಂಥ ಒಂದು ವ್ಯವಸ್ಥೆ ಅದರಲ್ಲಿದೆ. ಇದು ನೋಡಿ, ಔಷಧ ಸ್ಪ್ರೇ ಮಾಡಲಾರ್ದಂತಹ ಪ್ರದೇಶ. ಇಲ್ಲಿಲ್ಲಿದ್ದ ಸ್ಪ್ರೇ ಮಾಡಿಲ್ಲ, ಕಸ ಹಾಗೆ ಇದೆ. ಸ್ಪ್ರೇ ಮಾಡಲಾರದ ಪ್ರದೇಶ. ಈ ರೀತಿ ಗೆಳೆಯರೇ, ಔಷಧಿಯನ್ನು ತಗೊಂಡು ಈ ರೀತಿ ಉಳ್ಳಿಗಡ್ಡೆಯಲ್ಲಿ ನೀವು ಕೂಡ ಸ್ಪ್ರೇ ಮಾಡ್ಬೋದು.
ಗಾಲಿಗಾನ ಹದಿನೆಂಟರಿಂದ ಇಪ್ಪತ್ತು ಎಮ್ ಎಲ್ ಹಾಕಿ, ಡೀಸೆಲ್ ಮೂವತ್ತು ಎಮ್ ಎಲ್ ಹಾಕಬೇಕು. ನೂರ ಐವತ್ತು ಲೀಟ್ರ್ ನೀರು ಮಾಡಿ ಹೊಡಿಬೇಕು. ನಿಮ್ಮ ಕ್ಯಾನ್ ಇಪ್ಪತ್ತಿರಲಿ, ಹದಿನೈದು ಇರಲಿ. ಹದಿನೈದು ಇದ್ದರೆ ನೂರ ಐವತ್ತು ಲೀಟ್ರಿಗೆ ಹತ್ತು ಕ್ಯಾನ್ ಆಗುತ್ತೆ. ಇಪ್ಪತ್ತು ಲೀಟ್ರ್ ಇದ್ದರೆ ಏಳುವರೆ ಕ್ಯಾನ್ ಆಗುತ್ತೆ. ಅದನ್ನು ಲಕ್ಷ್ಯದಲ್ಲಿಟ್ಟು ಸ್ಪ್ರೇ ಮಾಡಿ. ನಮಸ್ಕಾರ.